ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿಯಲು ಮಾಜಿ ಶಾಸಕ ಯತೀಂದ್ರ ಸಿದ್ದರಾಮಯ್ಯರಿಗೆ ಟಿಕೆಟ್ ನೀಡುವಂತೆ ಅಭಿಮಾನಿಗಳು ಆಗ್ರಹಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿಂದು ಪಾಲಿಕೆ ಸದಸ್ಯ ಲೋಕೇಶ್ ಪಿಯಾ ನೇತೃತ್ವದಲ್ಲಿ ಚಾಮುಂಡಿ ಬೆಟ್ಟದ ಪಾದದಲ್ಲಿ ತಾಯಿ ಚಾಮುಂಡೇಶ್ವರಿಗೆ ನೂರ ಒಂದು ತೆಂಗಿನಕಾಯಿ ಒಡೆದು ಪೂಜೆಯನ್ನ ಸಲ್ಲಿಸಲಾಯಿತು. ಈ ಕುರಿತು ಮೈಸೂರು ಪಾಲಿಕೆ ಸದಸ್ಯ ಲೋಕೇಶ್ ಪಿಯಾ ಜೊತೆ ನಮ್ಮ ಪ್ರತಿನಿಧಿ ಸಂದೀಪ್ ನಡೆಸಿರುವ ಮಾತುಕತೆ ಇಲ್ಲಿದೆ.
ಅಭ್ಯರ್ಥಿ ಆಗಲಿ, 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 ಅಭ್ಯರ್ಥಿ ಅಭ್ಯರ್ಥಿ ಆಗಲಿ, ಅಭ್ಯರ್ಥಿ ಆಗಲಿ, ಅಭ್ಯರ್ಥಿ ಆಗಲಿ, ಅಭ್ಯರ್ಥಿ ಆಗಲಿ, ಅಭ್ಯರ್ಥಿ ಆಗಲಿ, ಅಭ್ಯರ್ಥಿ ಅಭ್ಯರ್ಥಿ ಆಗಲಿ, ಅಭ್ಯರ್ಥಿ ಆಗಲಿ, ಅಭ್ಯರ್ಥಿ ಆಗಲಿ, ಮೈಸೂರು ಕೊಡಗು ಅಭ್ಯರ್ಥಿ ಆಗಲಿ, ಮೈಸೂರು ಕೊಡಗು ಕೊಡಗು ಕ್ಷೇತ್ರಕ್ಕೆ ಅಭ್ಯರ್ಥಿ ಆಗಲಿ.
ಟಿಕೆಟ್ ನೀಡಿ, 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 ಟಿಕೆಟ್ ನೀಡಿ.
ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಯತೀಂದ್ರ ಸಿದ್ದರಾಮಯ್ಯನವ್ರನ್ನ ಕಾಂಗ್ರೆಸ್ ಅಭ್ಯರ್ಥಿಯನ್ನಾಗಿ ಮಾಡಬೇಕು ಅನ್ನುವಂಥ ಒತ್ತಡ ದಿನೇ ದಿನಕ್ಕೂ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಈ ಹಿಂದೆ ಕಾರ್ಯಕರ್ತರ ಸಹಿ ಸಂಗ್ರಹ ಮಾಡಿ ವರಿಷ್ಠರಿಗೆ ಮನವಿ ಪತ್ರವನ್ನ ಅಂಚೆ ಮೂಲಕ ಕಳಿಸಿದಂತಹ ಮೈಸೂರು ನಗರ ಪಾಲಿಕೆ ಸದಸ್ಯರಾದಂತಹ ಲೋಕೇಶ್ ಪಿ ಆರ್ ಅವರು ಇಂದು ಚಾಮುಂಡೇಶ್ವರಿಗೆ ನೂರ ಒಂದು ತೆಂಗಿನಕಾಯಿಯನ್ನು ಒಡೆಯೋದ್ರ ಮೂಲಕ ಯತೀಂದ್ರ ಸಿದ್ದರಾಮಯ್ಯನವ್ರನ್ನೇ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒತ್ತಾಯವನ್ನು ಮಾಡಿರ್ತಕ್ಕಂಥದ್ದು. ಈ ಕುರಿತು ಮಾತಾಡ್ಲಿಕ್ಕೆ ಖುದ್ದು ನನಗೆ ಒಟ್ಟಿಗೆ ನಗರ ಪಾಲಿಕಾ ಸದಸ್ಯರಾದಂಥ ಲೋಕೇಶ್ ಪಿ ಅವರು ಇದ್ರೆ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತು ಕೂಡ ಹಿಂದೆ ಕೂಡ ವರಿಷ್ಠರಿಗೆ ಪತ್ರವನ್ನ ಪೋಸ್ಟ್ ಮೂಲಕ ಕಳಿಸೋದ್ರ ಮೂಲಕ ಒಂದು ಒತ್ತಾಯವನ್ನ ಮಾಡಿದ್ರಿ, ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಮಾಡಬೇಕು ಅಂತೇಳಿ. ಇವತ್ತು ಕೂಡ ನೂರ ಒಂದು ತೆಂಗಿನಕಾಯಿಯನ್ನು ಒಡೆದು ಒತ್ತಾಯ ಮಾಡಿದ್ದೀರಿ, ಏನ್ ಹೇಳ್ತೀರಿ ಸರ್?
ನಿಜ, ಇವಾಗ ನಾವು ಅವತ್ತು ಪೋಸ್ಟ್ ಕಾರ್ಡ್ ಚಳವಳಿ ಮಾಡಿದಾಗ ವೀಕ್ಷಕರು ಬಂದಾಗ ಪ್ರತಿಯೊಬ್ಬರಿಗೂ ಕೇಳವ್ರೆ, ಈ ಸತಿ ನೆಕ್ಸ್ಟು ಲೋಕಸಭಾ ಅಭ್ಯರ್ಥಿಯಾಗಿ ಯಾರು ಮಾಡಬೇಕು, ಆಯ್ಕೆ ಮಾಡಬೇಕು ಅಂತ ಕೇಳಿದಾಗ ಪ್ರತಿಯೊಬ್ಬರು ಯತೀಂದ್ರ ಸಿದ್ದರಾಮಯ್ಯವ್ರು ಆಗಬೇಕು ಅಂತ ಹೇಳವ್ರೆ. ಹಾಗಾಗಿ ಅವ್ರಿಗೆ ಸಿಗೋ ಸಂಭವ ತುಂಬ ಜಾಸ್ತಿ ಇದೆ. ಹಾಗಾಗಿ ನಾವು ದೇವ್ರ ಮೊರೆ ಹೋಗಿದ್ದೀನಿ, ಎಲ್ಲ ಅಭಿಮಾನಿಗಳೋಗಿ ನೂರೊಂದು ತೆಂಗಿನಕಾಯಿ ಹೊಡೆದು ನಾವು ಪೂಜೆ ಮಾಡಿದ್ವಿ ಅವ್ರಿಗೆ ಟಿಕೆಟ್ ಸಿಗಬೇಕು ಅಂತ. ಟಿಕೆಟ್ ಸಿಕ್ಕಿದ ನಂತರ ಸಾವಿರದ ಒಂದು ತೆಂಗಿನಕಾಯಿ ಹೊಡೆಯೋ ಮುಖಾಂತರ ನಾವು ಹರಕೆನ ತೀರಿಸ್ತೀವಿ.
ಸರ್, ಎಲ್ಲೋ ಒಂದು ಕಡೆ ಅರ್ಜಿಯನ್ನ ಕರೆದಿದ್ರು ಲೋಕಸಭಾ ಕ್ಷೇತ್ರಕ್ಕೆ, ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ಯಾರೆಲ್ಲ ಅಭ್ಯರ್ಥಿ ಆಗ್ಬೇಕು ಅಂತೇಳಿ ಬಯಸ್ತಾ ಇದ್ದೀರಿ ಅಂತೇಳಿ ಕೆ ಪಿ ಸಿ ಸಿ ವತಿಯಿಂದ ಅರ್ಜಿ ಕರೆದಿದ್ರು. ಹದಿನಾಲ್ಕಕ್ಕೂ ಹೆಚ್ಚು ಮಂದಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅವರೆಲ್ಲ ಹೊರತುಪಡಿಸಿ ಯತೀಂದ್ರ ಸಿದ್ದರಾಮಯ್ಯನವರೇ ಯಾಕೆ ಬೇಕು ಅಂತ?
ಈಗ ಹದಿನಾಲ್ಕು ಜನ ಅಲ್ಲ, ಒಂದು ಇಪ್ಪತ್ತು ಇಪ್ಪತ್ತ್ಮೂರು ಜನ ಕೊಟ್ಟಿದ್ದಾರೆ ಅರ್ಜಿಗಳು. ಎಲ್ಲರೂ ಸೂಕ್ತವಾದ ವ್ಯಕ್ತಿನೇ. ಯಾಕಂದ್ರೆ ಒಬ್ಬರ ಮೇಲೆ ನಾವು ಒಬ್ರು ಸರಿಗಿಲ್ಲ ಒಬ್ರು ಸರಿ ಅಂತ ಹೇಳೋಕ್ಕಾಗಲ್ಲ. ಆದರೆ ಕಮ್ಮಿ ಅಂದರೂ ಅಂತರ ಕಮ್ಮಿ ಇರುತ್ತೆ ಗೆಲ್ಲೋದು. ಒಂದು ಐದರಿಂದ ಹತ್ತು ಸಾವಿರ ಯಾವುದೇ ಒಬ್ಬ ಸಣ್ಣ ಕಾರ್ಯಕರ್ತಂಗೆ ಕೊಟ್ಟರು ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಐದರಿಂದ ಹತ್ತು ಸಾವಿರದಲ್ಲಿ ಗೆಲ್ಬೋದು. ಆದರೆ ಯತೀಂದ್ರ ಸಿದ್ದರಾಮಯ್ಯ ಅವ್ರು ಕೊಟ್ಟರೆ ಎರಡು ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಗೆಲ್ತೀವಿ. ಹಾಗಾಗಿ ಅವ್ರು ಕೊಡಬೇಕು ಅಂತ ಎಲ್ಲರೂ ಒತ್ತಾಯನೂ ಐತೆ, ಪ್ರತಿಯೊಬ್ಬರೂ ಒತ್ತಾಯನೂ ಐತೆ. ಯಾವುದೇ ಕಾರಣಕ್ಕೂ ಅವ್ರು ನಿಲ್ಲಲ್ಲ ಅಂತ. ಆದರೆ ಅಭಿಮಾನಿಗಳು ಹೇಳ್ದಾಗ ನಿಲ್ಲೇಬೇಕು. ಯಾಕಂದ್ರೆ ನಾನು ಒಬ್ಬ ಅಲ್ಲ, ಮೈಸೂರು, ಕೊಡಗು, ಚಾಮರಾಜನಗರ, ಮಂಡ್ಯ ಜಿಲ್ಲೆಯಲ್ಲೆಲ್ಲ ಅವ್ರನ್ನೇ ಅಭ್ಯರ್ಥಿ ಮಾಡಬೇಕು ಅಂತ ಎಲ್ಲ ಯುವಕರು ಪಕ್ಷಾತೀತವಾಗಿ ಜಾತ್ಯತೀತ ಜಾತ್ಯತೀತವಾಗಿ ಹಾರೈಸ್ತವ್ರೆ. ಹಾಗಾಗಿ ಅವರೇ ಅಭ್ಯರ್ಥಿ ಆಗಬೇಕು ಅಂತ ನಾನು ಹಾರೈಸ್ತೀನಿ.
ಕಾಂಗ್ರೆಸ್ ಒಂದು ಹೈಕಮಾಂಡ್ ಪಕ್ಷ ಆಗಿದ್ರು ಕೂಡ ಮೈಸೂರು ಭಾಗದಲ್ಲಿ ಸಿದ್ದರಾಮಯ್ಯನವರೇ ಕಾಂಗ್ರೆಸ್ ಪಕ್ಷಕ್ಕೆ ಹೈಕಮಾಂಡ್ ಆಗ್ತಾರೆ. ಸಿದ್ದರಾಮಯ್ಯನವರು ಹೇಳಿದಂತಹ ಅಭ್ಯರ್ಥಿಗಳಿಗೆ ಟಿಕೆಟ್ ಕೊಡುವಂತದ್ದು ಕೂಡ ಹಿಂದೆ ಹಿಂದೆ ಕೂಡ ನಡ್ಕೊಂಡು ಬಂದಿದೆ. ಈ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವ್ರ ಗಮನಕ್ಕೆ ಏನಾದ್ರು ಯತೀಂದ್ರ ಸಿದ್ದರಾಮಯ್ಯನವರು ಅಭ್ಯರ್ಥಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏನಾದ್ರೂ ಗಮನಕ್ಕೆ ತಂದಿದ್ದೀರಾ ಅಂತ?
ತಂದಿದ್ದೀವಿ. ಆದ್ರೂ ಕೂಡ ಒಂದು ಮನವಿನೂ ಕೂಡ ಮಾಡ್ತೀನಿ. ಈಗ ನಾಳಿದ್ದು ಬ ಬಂದ ಸಂದರ್ಭದಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ನಾವು ಅಭಿಮಾನಿಗಳಿಗೆ ಅವರೇ ಅಭ್ಯರ್ಥಿ ಆಗಬೇಕು ಅಂತ ನಾವು ಅವ್ರಿಗೆ ಪ್ರೇಯರ್ ಮಾಡ್ತೀವಿ ಸಿದ್ದರಾಮಯ್ಯ ಸಾಹೇಬ್ರಿಗೆ.
ಸರ್, ಎಲ್ಲ ಒಂದು ಕಡೆ ಪ್ರತಾಪ್ ಸಿಂಹ ಅವರು ಕೂಡ ಸುದ್ದಿಗೋಷ್ಠಿನಲ್ಲಿ ಒಂದು ವಿಚಾರವನ್ನು ಹೇಳಿರ್ತಾರೆ, ಯಾರಾದ್ರೂ ಅಭ್ಯರ್ಥಿ ಆದ್ರೂ ಕೂಡ ನಾನು ಎರಡು ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ನಾನು ಗೆಲ್ತೇನೆ, ನನ್ನ ಗೆಲುವು ಸತಸಿದ್ಧ ಅನ್ನುವಂಥ ಮಾತುಗಳನ್ನು ಕೂಡ ಹೇಳಿದ್ದಾರೆ.
ಈಗ ಈ ಮಾತುಗಳು ಹೇಳ್ತಾವ್ರಲ್ಲ, ಎಲೆಕ್ಷನ್ ಬಂದಾಗ ಗೊತ್ತಾಗುತ್ತೆ ಎರಡು ಲಕ್ಷದಿಂದ ಯಾರು ಸೋಲ್ತಾರೆ, ಎರಡು ಲಕ್ಷದಿಂದ ಯಾರು ಗೆಲ್ತಾರೆ ಅಂತ ಜನ ತಕ್ಕ ಪಾಠ ಕಲಿಸ್ತಾರೆ. ಕಾದ್ ನೋಡಿ.
ಅಂದ್ರೆ ಬಿಜೆಪಿ ಅಭ್ಯರ್ಥಿ ಸೋಲ್ತಾರೆ,
ಬಿಜೆಪಿ ಅಭ್ಯರ್ಥಿ ಸೋಲ್ತಾರೆ. ಒಂದು ನಾಲ್ಕು ಲೋಕಸಭಾ ಅಭ್ಯರ್ಥಿ ಪ್ರತಾಪ್ ಸಿಂಹನ್ ಕೃಪಾ ಕಟಾಕ್ಷ ಬಿಜೆಪಿ ನಿರ್ನಾಮ ಆಯ್ತದೆ. ಕಾಂಗ್ರೆಸ್ ಪಕ್ಷ ಬರೋದೊಂದು ಖಚಿತ. ಎರಡು ಲಕ್ಷ ಓಟಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲೋದು ಅಂತೂ ಖಚಿತ.
ಸರ್, ಇದನ್ನು ಹೊರತುಪಡಿಸಿ ಆ ಏನು ಸಂಸತ್ ಭವನದ ಮೇಲೆ ಆದಂತಹ ದಾಳಿ ಬಗ್ಗೆ ನಿಮ್ಗೆ ಗೊತ್ತಿದೆ. ಅದರಲ್ಲಿ ಪ್ರತಾಪ್ ಸಿಂಹ ಅವರವರು ಕೊಟ್ಟಿದ್ದಂತಹ ಪಾಸ್ ವಿಚಾರವೂ ಕೂಡ ಸಾಕಷ್ಟು ಚರ್ಚೆ ಆಗ್ತಿದೆ. ಎಲ್ಲ ಒಂದು ಕಡೆ ಸಣ್ಣ ಪುಟ್ಟ ವಿಚಾರಕ್ಕೂ ಫೇಸ್ಬುಕ್ ಲೈವ್ ಬಂದು ಅಥವಾ ಸುದ್ದಿಗೋಷ್ಠಿಯನ್ನು ನಡೆಸಿ ಆ ಟಾಂಗ್ ಕೊಡುವಂತಹ ಪ್ರತಾಪ್ ಸಿಂಹ ಅವರು ಈ ವಿಚಾರವಾಗಿ ಯಾಕೆ ಚಕಾರ ಎತ್ತುತ್ತಾ ಇಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅವರು ತಪ್ಪು ಮಾಡೋರು ಅಂತ ಗೊತ್ತಾಗಿದೆ. ಈಗ ಅವರು ಪಾಸ್ ಕೊಟ್ಟಿರೋದು ತಪ್ಪು, ಅವ್ರು ನಡ್ಕೊಂಡಿರೋದು ತಪ್ಪು ಅಂತ ಗೊತ್ತಾಗಿದೆ. ಹಾಗಾಗಿ ಹೇಳಕ್ ಮಾತಾಡಕ್ ಬತ್ತಲ್ಲ. ಅದೇ ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಮಾತಾಡಿದ್ರೆ ಆ ಕಿರ್ಚಾಡೋನು ಕುಡ್ದೋರು ಕಿರ್ಚಾಡಲ್ಲ ಮೈಕ್ ಮುಂದೆ, ಹಂಗೆ ಕಿರ್ಚಾಡೋರು. ಈಗ ಅವ್ರು ತಪ್ಪು ಮಾಡೋರಲ್ಲ, ಅದಕ್ಕೆ ಬಾಯಿಗೆ ಬೀಗ ಹಾಕೊಂಡು ಕೂತವ್ರೆ.
ತಪ್ಪು ತಪ್ಪು ಮಾಡಿರೋ
ತಪ್ಪು ಮಾಡಿರೋದ್ರಿಂದ ಔಸ್ಕೊಂಡವ್ರೆ, ಬಾಯಿಗೆ ಬೀಗ ಹಾಕೊಂಡವ್ರೆ. ಅದಕ್ಕೆ ನಾನು ನಿಮ್ಗೆ ಹೇಳಿದ್ದು, ಇವ್ರ ಫೋಟೋ ಒಂದೇ ಸಾಕು ಬಿಜೆಪಿ ಪಕ್ಷದಲ್ಲಿ ನಿರ್ನಾಮ ಆಗಕ್ಕೆ. ಹಾಗಾಗಿ ಇದೊಂದು ಘಟನೆನೇ ಸಾಕು, ಇವ್ರು ಪ್ರತಾಪ್ ಸಿಂಹ ಅವ್ರ ಫೋಟೋ ಒಂದೇ ಸಾಕು ನಮಗೆ ಶ್ರೀರಕ್ಷೆ. ಪ್ರತಾಪ್ ಸಿಂಹನ ಫೋಟೋ ಬಿಜೆಪಿಲಿ ಹಾಕತ್ತಾರಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಗೆಲ್ಲಕ್ಕೆ ಇನ್ನೂ ಒಳ್ಳೆ ಅವಕಾಶ.
ಸರ್, ಈಗಾಗಲೇ ಸಾಕಷ್ಟು ಜನ ಅಭ್ಯರ್ಥಿಗ ಆಕಾಂಕ್ಷಿಗಳಿದ್ದಾರೆ ಅಂತ ನೀವೇ ಹೇಳಿದ್ರಿ. ಅದೇ ನಿಟ್ಟಿನಲ್ಲಿ ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಟಿಕೆಟ್ ಕೊಟ್ರೆ ಉಳಿದ ಏನು ಆಕಾಂಕ್ಷಿಗಳಿದ್ದಾರಲ್ಲ ಅವ್ರು ಯಾರಿಗೂ ಕೂಡ ಬೇಜಾರು ಅನ್ಸೋದಿಲ್ವಾ? ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ ಅಂತ ಅನ್ಸುತ್ತಾ?
ಹೈಕಮಾಂಡ್ ಅವರು ಅವ್ರೆಲ್ಲರ ಒಪಿನಿಯನ್, ಎಲ್ಲರ ಹೇಳಿಕೆಯನ್ನು ಕೂಡ ತಗೊಂಡಿದ್ದಾರೆ. ಮೈಸೂರು ಮತ್ತು ಕೊಡಗು ಎಷ್ಟು ಜನ ಎಮ್ ಎಲ್ ಎಗಳು ಗೆದ್ದವರೇ ಸೋತವ್ರೆ ಎಲ್ಲರೂ ಕೂಡ ಯತೀಂದ್ರ ಅವರ ಹೆಸರೇ ಸೂಚಿಸಿರೋದು. ಹಾಗಾಗಿ ಅವ್ರಿಗೆ ಕೊಡಬೇಕು ಅಂತ ಅವರು ಕೂಡ ಹಾರೈಸವ್ರೆ. ಅವ್ರು ಕೊಟ್ರೆ ನಾವೆಲ್ಲ ಒ- ಒಗ್ಗೂಡಿ ಕೆಲಸ ಮಾಡ್ತೀವಿ ಅಂದವ್ರೆ. ವೈಮನ್ಸ್ ಕಮ್ಮಿ ಆಗುತ್ತೆ. ಯಾಕಂದ್ರೆ ಎಲ್ಲರಿಗೂ ಆಸೆ ಇರ್ತದೆ ನಾನು ಒಬ್ಬ ಎಂ ಪಿ ಆಗ್ಬೇಕು ಅಂತ. ಯತೀಂದ್ರ ಸಿದ್ದರಾಮಯ್ಯ ಅವ್ರಿಗೆ ಟಿಕೆಟ್ ಕೊಟ್ರೆ ಎಲ್ಲರೂ ಮನ್ಸ್ಪೂರ್ವಕವಾಗಿ ದುಡಿತಾರೆ, ಗೆಲ್ಲಕ್ಕೆ ಅವಕಾಶ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಕೊಡ್ಬೇಕು ಅಂತ ಟಿಕೆಟ್ ಒತ್ತಾಯ ಮಾಡ್ತೀವಿ ಹೈಕಮಾಂಡ್ಗೆ.
ಎಸ್, ಇದಿಷ್ಟು ನಗರ ಪಾಲಿಕಾ ಸದಸ್ಯರಾಗಿರ್ತಕ್ಕಂಥ ಲೋಕೇಶ್ ಪಿ ಆರ್ ಅವರ ಮಾತಾಗಿರ್ತಕ್ಕಂಥದ್ದು. ಪ್ರತಾಪ್ ಸಿಂಹರವರ ಒಂದು ಮಾತಿಗೆ ಬ್ರೇಕ್ ಹಾಕ್ಲಿಕ್ಕೆ, ಅವರನ್ನ ಸೋಲಿಸ್ಲಿಕ್ಕೆ ಯತೀಂದ್ರ ಸಿದ್ದರಾಮಯ್ಯನವರೇ ಪಕ್ಕಾ ಅಭ್ಯರ್ಥಿ ಆಗಿರ್ತಕ್ಕಂಥದ್ದು. ಸೊ ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಚಾಮುಂಡೇಶ್ವರಿ ತಾಯಿಗೆ ನೂರ ಒಂದು ತೆಂಗಿನಕಾಯಿಯನ್ನು ಒಡೆಯೋದ್ರ ಮೂಲಕ ಒಂದು ಒತ್ತಾಯವನ್ನು ಮಾಡಿದ್ದೀವಿ. ಮುಂದೆ ಅವರಿಗೆ ಲೋಕಸಭಾ ಕ್ಷೇತ್ರದ ಟಿಕೆಟ್ ಫೈನಲ್ ಆದಂಥ ನಂತರದಲ್ಲಿ ಸಾವಿರದ ಒಂದು ತೆಂಗಿನಕಾಯಿಯನ್ನು ಒಡೆಯೋದ್ರ ಮೂಲಕ ಹರಕೆಯನ್ನು ಕೂಡ ತೀರಿಸ್ತೇವೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಿತಿನ್ ನರ್ಸ ಜೊತೆ ಸಂದೀಪ್ ಕುಮಾರ್, Suddi Naadu, Mysuru.